ಬನ್ನಿ ಮನೆ ತೋರಿಸಿ ಹಾಗೆ. ಇದು ಜಾಗ ಎಲ್ಲ ತೋರಿಸಿದ್ರಿ, ಬಂಡೆ ತೋರಿಸಿದ್ರಿ, ಮನೆ ಹೇಗೆ ಕಟ್ಟಿದ್ರಿ? ಯಾವ ಥರ ಪ್ಲಾನ್ ಮಾಡಿದ್ರಿ?
ಮನೆ ಕಟ್ಟಿದ್ವಿ ನೋಡಿ.
ಎಷ್ಟು ಎಕರೆ ಇದೆ?
ಈ ಏಕರೆನೂ ಅಲ್ಲಪ್ಪ, ಇದು 7 ಎಕರೆ 14 ಗುಂಟೆ ತೋಟ ಇದು. ಮನೆ ಇದು ಎಷ್ಟಪ್ಪ, ಒಂದು 2000 ಸ್ಕ್ವೇರ್ ಫೀಟ್ ಇರ್ಬೋದು ಅಷ್ಟೇ. ಸಣ್ಣ ಮನೆನೇ, 2200 ಸ್ಕ್ವೇರ್ ಫೀಟ್ ಅಷ್ಟೇ.
ಇದು ಕಟ್ಟಿದ್ ಯಾವಾಗ?
ಆಯ್ತು, ಇದು 2007ರಲ್ಲಪ್ಪ ಗೃಹ ಪ್ರವೇಶ. ನಾವು ಅದೇ ಇದು ಮಾಡಿದ್ವಲ್ಲಪ್ಪ ಶುಕ್ರ, ಆ ಟೈಮಲ್ಲಿ ಗೃಹ ಪ್ರವೇಶ 7, 2007 8. ಓಪನ್ ಮಾಡಿ ಬಾಗ್ಲು.
ಕಷ್ಟ ಆಗ್ತಿದೆ ಅಂತದ್ದು.
ಏ ನಾವು ಓದ್ತೀವಿ, ಏನು ತೊಂದರೆ ಇಲ್ಲ. ಏನ್ರಿ ಕಷ್ಟ? ಎಲ್ಲರ ಜೀವನದಲ್ಲೂ ಕಷ್ಟ ಇದೆ. ಕಷ್ಟ ಇಲ್ದಿರ ಏನಾದರೂ ನಡಿಬೇಕು ಅಂದ್ರೆ ಅದು ಸಾಧ್ಯನೇ ಇಲ್ಲ. ಅದು ಯಾವಾಗಲೂ ಚಾರ್ಟ್ ಹಾಕೊಂಡ್ಬಿಡ್ತೀನಿ ನಾನು, ಹಜಾರ್ ಬಕ್ನ ಏಕ್ ಲಿಕ್ನ ಅಂತಾರೆ. ಶಿವಾಜಿ ಮಹಾರಾಜರ ಆರಾಧ್ಯ ದೇವತೆಯವರು ಅಂಬಾಭವಾನಿ. ಅಂಬಾಭವಾನಿ ಆ ಮಠದಿಂದ ಇದು ಬಂದು ಈ ಪಾದುಕೆಗಳು ಇದು ಬಂದು 650 ಕಿಲೋಮೀಟ್ರಿಂದ ಬಂದು 700 ಕಿಲೋಮೀಟ್ರಿಂದ ಬಂದು ಅವರೇ ಪಾದಕ್ಕೆ ಹಾಕ್ಬಿಟ್ಟು ತೊಳೆದು ಇಟ್ಬಿಟ್ಟು ಪೂಜೆ ಮಾಡಿ. ನೀವು ಹೀಗೆ ಇಡಿ, ಏನೂ ಮಾಡಬೇಡಿ, ಒಂದೇ ಒಂದು ವಸ್ತುನು ಸುತ್ಕಲ್ಲ ಅವ್ರದ್ದು.
ಯಾವಾಗ ಕೊಟ್ಟಿದ್ದು?
ಇದು ಅಮ್ಮವ್ರು ತೀರ್ಕೊಳಕ್ 4 ದಿವಸಕ್ಕೆ ಮುಂಚೆ ಬಂದಿದ್ದಾರೆ, ಅಲ್ಲಿಂದ ಬಂದಿದ್ದಾರೆ ಅವರು.
ಓ,
ಅಲ್ಲಿಂದ ಬಂದು ಇದನ್ನ ಅಮ್ಮನ ಪಾದಕ್ಕೆ ಹಾಕ್ಬಿಟ್ಟು ಅವ್ರು ನಮಸ್ಕಾರ ಮಾಡ್ಬಿಟ್ಟು ಇಟ್ಕೊಳ್ಳಿ, ನಿಮ್ಗೆ ಇದು ಇಲ್ಲೇ ಇರಬೇಕು ಅಂತ ಹೇಳಿ ಅಮ್ಮವ್ರ ನಂತರ ಇದನ್ನ ಇಲ್ಲೇನೆ ಪಾದ ಅಲ್ಲೇ ಇಟ್ಬಿಟ್ಟು
ಇದೇನಿದು?
ಅದೇ ಕಮಾಂಡ್ಲ ಇವ್ರೆ ಋಷಿಗಳದ್ದು ಇದು.
ಓಕೆ, ಅಮ್ಮ ಯಾವಾಗಲೂ ಅಲ್ಲೇ ಮಲಗ್ತಾ ಇದ್ದಿದ್ದು?
ಇಲ್ಲೇ ಇಲ್ಲಿ ಬಾಮ್ಮ ಅಂತಂತೇಳಿ ಸ್ವಲ್ಪ ಮಲ್ಕೊಳ್ಳೋರು ಇಲ್ಲಿ, ಇಲ್ಲ ನಾನು ಇಲ್ಲೇ ಮಲ್ಕೊಂತೀನಿ ನೆಮ್ಮದಿಯಾಗಿದೆ ಅಂತಂತೇಳಿ
ಯಾವ ಕಡೆ ತಲೆ? ಈ ಕಡೆ.
ತಲೆ ಆ ಕಡೆ ಹಾಕೊಳ್ಳೋ. ಎಲ್ಲ ಇವತ್ತಿಗೂ ನೋಡಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಿರುವಂತ ವಿಷಯಗಳು ಲೇ ಮೇಲೆ ಇಟ್ಟಿದ್ದೀವಿ, ಪೌಡ್ರು ಇದು ಆಯಿಲ್ಲು. ಅಮ್ಮವ್ರಿಗೆ ಚೆಕ್ನಲ್ಲಿ ಎಷ್ಟು ಸುಸ್ತಾದ್ರೂ ಅವರ ಒಂದು 87ನೇ ವಯಸ್ಸಲ್ಲೂ ಅವ್ರನ್ನ ಬಿಟ್ಟಿಲ್ಲ. 86ನೇ 87ನೇ ವಯಸ್ಸಲ್ಲಿ ನೀನೇ ಸೈನ್ ಹಾಕು ಚೆಕ್ಗೆ ಅಂತಂತ ಹೇಳ್ಬಿಟ್ಟು. ಸೆಂಟಿಮೆಂಟ್ ಇವ್ರೆ, ಯಾರು ಏನಾದ್ರೂ ಹೇಳಿ ಇವ್ರೆ, ನಮ್ಗೆ ಸಿನಿಮಾ ಇಲ್ಲ, ಏನೂ ಇಲ್ಲ, ಎತ್ತನೂ ಇಲ್ಲ, ಆದ್ರೂ ನಾವು ಅಮ್ಮ ಅವರ ಜೊತೆಲಿ ನಾವು ಜೀವನ ಮಾಡಿದೀವಿ. ಅಮ್ಮ ಅವರ ನಂತರ ಈಗ 6-7 ತಿಂಗಳಾಯ್ತು, ಯಾವ ಒಂದು ಕೊರತೆ ಇಲ್ದಿರೋನು ನಮ್ಮನ್ನ ಈ ಮಟ್ಟಕ್ಕೆ ಕಾದಿದ್ದಾರೆ ಅಂತಂತ ಹೇಳಿದ್ರೆ ಅಮ್ಮವರ ಒಂದು ನಿಜವಾದ ಅವರ ಒಂದು ಶ್ರಮನೇ ಅದು, ಶ್ರಮನೇ ನಮ್ಮನ್ನು ಕಾದಿರೋದು, ಅವರ ಶ್ರದ್ಧೆನೇ ನಮ್ಮನ್ನು ಕಾದಿರೋದು ಅಷ್ಟೆ.
ಅಲ್ಲಿ ಫೋಟೋ ಹಿಂದೆ
ಇದೇ ನೋಡಿ,
ನೀವಾ?
ನಾನೇ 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 ಅದು ಅದು ನಾನೇ.
ಹಾಂ, ಹೋಗಿ ಅತ್ತೆ.
ಪುನೀತ್ ಇಲ್ಲಿದ್ದಾರೆ.
ಅದು ಎಲ್ಲಿ ತೆಗ್ದಿದ್ದಂತೆ? ಎಲ್ಲಿ ತೆಗೆದ ಫೋಟೋ ಅದು?
ಅದು ಟಿ ನಗರ ಅಲ್ಲ, ಗುಂಡ್ಕಲ್ ಸಿದ್ದಮ್ಮ ಅನ್ನುವಂಥ ಸಿನಿಮಾ ಶೂಟಿಂಗ್ ಟೈಮ್ ಅಂತ ತೆಗ್ದಿದ್ದು.
ಎಷ್ಟು ವರ್ಷ ಅದು
ಆಗಿರುತ್ತೆ ಇವ್ರೆ. ನನಗೆ ಈಗ 58 ವರ್ಷ. ಯಾವಾಗೇನು 1.5 ವಯಸ್ಸಿರ್ಬೋದಾ, 2 ವಯಸ್ಸು ಗೊತ್ತಿ, ನಮ್ಗೇನು ಗೊತ್ತದು.
ಒಂದು ವರ್ಷ ಇದ್ದಂಗಿಲ್ಲ ಅನ್ಸುತ್ತೆ.
58 ಆಗಿದೆ ಈಗ, ಅಷ್ಟೇ ಇಟ್ಕೊಬಿಡ್ರಿ. ನೆನ್ಸ್ಕೊಂಡಿದ್ದಾರೆ ಪಾಪ, ಯಾವ ಭಾವನೆಗಳು ಅವರು ಹೊರಗಡೆ ಹಾಕ್ಲಿಲ್ಲ ಅಷ್ಟೇ. ಅವರ ಕಣ್ಣಿನ ನೋಟ, ಅವರ ಒಂದು ಮುಖದ ಭಾವನೆಯಲ್ಲಿ ನಮಗೆ ಹೆಚ್ಚು ಹೆಚ್ಚು ಕಡಿಮೆ ಸೂಕ್ಷ್ಮವಾಗಿ ಸ್ವಲ್ಪ ಅರ್ಥ ಆಗ್ತಾ ಇತ್ತು ಅಷ್ಟೇ.
ಯಾವೆಲ್ಲ ಫೀಲ್ ಮಾಡ್ತೀರಾ ಆ ಥರ ಕೂತ್ಕೋಬೇಕಾಗಿತ್ತು ಅಂತ? ಆ ಥರ ಕೂತ್ಕೋಬೇಕಾಗಿತ್ತು ಅಂತ ಫೀಲ್ ಮಾಡ್ತೀರಾ?
ಎಲ್ಲ ನನಗೆ ಫೀಲ್ ಅನ್ನೋದ್ರಕ್ಕಿಂತ ಜಾಸ್ತಿ ಪಾಪ ಅಮ್ಮವ್ರು ಏನು ತಿಳ್ಕೊಂಡ್ರು ಅನ್ನುವಂಥದ್ದು ಅಷ್ಟೇ ಯೋಚನೆ ಆಗುತ್ತೆ. ಪಾಪ ಭಾರಿ ದೊಡ್ಡ ಜೀವಾರಿ ಅಮ್ಮ, ಅವರ ತ್ಯಾಗ ನೋಡಿ, ಅವ್ರಿಗೆ ತಕ್ಕಾಗಿನೇ ಮಹಾತ್ಯಾಗ ಅನ್ನುವಂಥ ಸಿನಿಮಾ, ನಾಗಪೂಜೆ ಅನ್ನುವಂಥ ಸಿನಿಮಾ, ಹಾಡುಗಳು ಕುರ ಸೀತಾರಾಮ್ ಶಾಸ್ತ್ರಿಯವರು ಬರೆದಿರುವಂಥದ್ದು, ಎನ್ನ ಪತಿಯ ಕಾಣಲು ದಾರಿ ದೀಪ ಬೆಳಗಿಸು, ಕನ್ನಡ ನಾಡಿನ ಕುಲನಾರಿ, ಹೇಗೆ ಅದು ಬಂತು, ಏನು ಜೀವನ ಅನ್ನುವಂಥದ್ದು. ಯಾಕೆ ಅದನ್ನೇ ಹೇಳ್ತಾ ಇದ್ದೀನಿ, ಸಿನಿಮಾ ಲಿವ್ ಸಿನಿಮಾ ಅಂತ ಹೇಳ್ತಾರೆ ರಾಜ್ ಕಪೂರ್ ಅವರು. ಖಂಡಿತ ಸಿನಿಮಾ ಜೊತೆಲಿ ಜೀವಿಸ್ಬೋದು. ಯಾರು ಇದು, ನೀವು ಅದರಿಂದ ಹೊರತಲ್ಲ, ನಾವು ಅದರಿಂದ ಹೊರತಲ್ಲ. ಎಷ್ಟೇ ನಾವು ಇನ್ನೊಂದು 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 ಮತ್ತೊಂದು ಕೈ ತೋರಿಸಿದ್ರು ಕೂಡ ಒಂದು 2.5 ಗಂಟೆ ಇವತ್ತಿಗೂ ಎಷ್ಟೋ ಜನ ಇನ್ನೂ ಬರಲಿ, ಧಾರಾವಾಹಿಗಳು ಏನಾದರೂ ಬರಲಿ, ಆದರೆ ಒಂದು ಅರ್ಥಗರ್ಭಿತವಾದ ಒಂದು ಸಿನಿಮಾನ ನಾವು ಹಿಂಗೆ ನೋಡ್ಕೊಂಡು ಕೂತ್ಕೊಂಡಾಗ ನಮ್ಮನ್ನು ನಾವೇ ಮರ್ತ್ಕೊಂಡ್ಬಿಡ್ತೀವಿ. ಎಷ್ಟೇ ಬುದ್ಧಿವಂತರಿರ್ಬೋದು, ಏನೇ ಇರ್ಬೋದು. ಅದಕ್ಕೆ it is we live into the cinema. ಸಿನಿಮಾದಲ್ಲಿ ಬದುಕಿದೀವಿ, ಸಿನಿಮಾ ಬದುಕತ್ತೆ, ಬದುಕಿಸ್ತದೆ. ಖಂಡಿತ ಎಷ್ಟು ತಲೆಗಳು ಏನೇ ಬಂದರು ಏನೇ ಇದಾಗಲಿ, ಒಂದು ಒಂದು ಪ್ರಾರಂಭದ ಅದರ ಒಂದು ಅದನ್ನ ಉದ್ಘಾಟಿಸಿ ಇದು ಸಿನಿಮಾ ಹೀಗಾಗಬೇಕು ಅಂತ ಯೋಚನೆ ಮಾಡಿರುವಂಥ ಶ್ರೇಷ್ಠರು, ಅದನ್ನು ಕಂಡಿಡಿದವರು. ನಿಜವಾಗ್ಲೂ ಅವ್ರ ಶ್ರೇಷ್ಠತೆಗೆ ನಾವು ಎಂದೆಂದೂ ನಾವು ಚಿರಋಣಿಯಾಗಿರ್ಬೇಕು. ಖಂಡಿತ ನನಗೆ ಮರೆಯೋಕ್ಕಾಗಲ್ಲ. ಇದರಲ್ಲಿ ನೋಡಿ ಇವತ್ತು ಈ ಭಾವಚಿತ್ರ, ಇದು ಹಲವಾರು ಹಳೆ ಭಾವಚಿತ್ರಗಳು ಇವತ್ತು ನಾವು ಬೇಕು ಅಂದ್ರೂ ನಮ್ಗೆ ಸಿಗಲ್ಲ, ಬೇಕು ಅಂದ್ರೂ ಸಿಗಲ್ಲ, ಬರೀ ನೆನಪು ಮಾತ್ರ ಅಂತಂತ ಅನ್ಕೊಂಡಿದ್ವಿ. ಅದು ನೋಡಿದಾಗ ಏನಾಗುತ್ತೆ ನಮಗೆ, ಎಲ್ಲ ಘಟನೆಗಳಿಗೂ ನಾವು ಹತ್ರ ಬಂದಷ್ಟಾಗತ್ತೆ. ಎಲ್ಲ ಒಂದ್ ಕಡೆ ನಾವು ಏನೂ ಇಲ್ವಾ ಅಂತ, ಅಯ್ಯೋ ಇಷ್ಟಾದ್ರೂ ಇದೆಯಲ್ಲ ಅಂತ ಅನ್ಕೊಳ್ಳೋ ಥರ ಆಗತ್ತೆ.
ಪುನೀತ್.
ಮತ್ತೆ ಅವನು ಚಿಕ್ಕ ವಯಸ್ಸಲ್ಲೇ ಈ ಥರ ಆಗ್ಬಿಟ್ನಲ್ಲ ಪುನೀತ್ ಅನ್ನುವಂಥದ್ದೇ ಬೇಜಾರು ಮನ್ಸಿಗೆ. ಇದಾಗಬಾರ್ದಾಗಿತ್ತು, ಗೋಡೆ ಮೇಲೆ ಬೇಗ ಫೋಟೋ ಹಾಕಿ ಕೂತ್ಕೊಂಡ್ಬಿಟ್ನಲ್ಲಪ್ಪ ಅವನು ಅಂತ ಹೇಳ್ಬಿಟ್ಟೆ ನಮಗೆ. ನನಗೂ ಹಾರ್ಟ್ ಟ್ರಬಲೇ ಇರೋದು, ಅದನ್ನ ನೆನ್ಸ್ಕೊಂಡಾಗ ನಮಗೆ ಅದೇ ಶಾಕ್ ಆಗುತ್ತೆ. ಹಾಡ್ದಾಗ್ಲೂ ಕೂಡ ನಾನು ಅವತ್ತು ದೇಹದಿಂದ ದೂರವಾದ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ?
ಒಂದ್ ಕಡೆ ಎಲ್ಲ ಕಡೆ ಹಿಂದೂಗಳ ಫೋಟೋ ಇದೆ, ಇನ್ನೊಂದು ಕಡೆ ಒಂದು ಫೋಟೋ ಕ್ರಿಶ್ಚಿಯನ್ ಫೋಟೋ ಇದೆ.
ಹ್ಮ್ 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 ಅಲ್ಲಿ ಇಲ್ಲ, ಇದು ಒಬ್ಬ ಮಂಡ್ಯ ರೈತ ಕೊಟ್ಟಿದ್ ನಮ್ಗೆ. ಹಾ, ಅದು ಯಾವ ಘಟ್ಟ ಅದಪ್ಪ, ಎಂತ ಘಟ್ಟ?
ಕರಿಘಟ್ಟ.
ನಾವು ಎಲ್ಲಮ್ಮ,
KR ಪೇಟೆ ರೋಡಲ್ಲಿ
ಹಾ, ಸಿಂಧಘಟ್ಟ.
ಸಿದ್ಧಘಟ್ಟ.
ಸಿಂಧಘಟ್ಟದಿಂದ ಒಬ್ಬ ರೈತರು ಕೊಟ್ಟಿದ್ದು.
ಏನದು?
ಅದೇ ಈ ಫೋಟೋ, ಅದೇ ಇನ್ಫ್ಯಾಂಟ್ ಜೀಸಸ್ the photo ಇರ್ಲಿ ಅಂತ ಕೊಟ್ಟಿದ್ದು.
ಪೂಜೆ ಮಾಡು ಅಂತ ಹೇಳಿದ್ರ?
ಹಾ, ಮಾಡ್ರಿ, ಇರ್ಲಿ, ಒಂದು ರಕ್ಷೆ ಇರ್ಲಿ ಅಂತ ಪಾಪ ಅಮ್ಮವ್ರ ಮೇಲೆ ಒಂದು ಅಭಿಮಾನಕ್ಕೆ ಅವರು ಅವ್ರಿಗೆ ಒಂದು ಲಾರಿ ಲೋಡ್ ಹುಲ್ಲು ಕಳ್ಸಿದ್ವಿ ನಾವು. ಬರಗಾಲ ಬಂದಾಗ, ಈಗ ಮೊನ್ನೆ ಬಂತಲ್ಲ ಬರಗಾಲ, ಅವರೇ ಕೊಟ್ಟಿದ್ದ. ಪಾಪ ಅದು ಏನು ಅವಕ್ಕೆ ಮೇವುಗಿರ್ಲಿಲ್ಲ, ಏನೂ ಇರ್ಲಿಲ್ಲ, ಹೋಗ್ಬಿಡೋದು ಮಾರ್ಬಿಡ್ತೀವಿ ಸ್ವಾಮಿ ಅನ್ನೋ ಥರ ಬಂದ್ಬಿಟ್ಟಿದ್ರು ಅವ್ರು. ಸ್ವಲ್ಪ ಇರಪ್ಪ ಅಂತ ಹುಡುಕಿ ಇಲ್ಲೂ ಹುಲ್ಲಿಲ್ಲ, ಇಲ್ಲೂ ಎಲ್ರಿಗೂ ಭಯ ಬಂದ್ಬಿಡ್ತು, ಮಳೆ ಬರ್ಲಿಲ್ಲ ನಾವು ಹುಲ್ಲು ಕೊಡಲ್ಲ ಅಂತ. ಹೋಗಿ ಎಷ್ಟೋ ಕಿಲೋಮೀಟರ್, 20 ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಆ ಹುಲ್ಲು ಲೋಡ್ ಮಾಡಿಸ್ಕೊಂಡು ಅಲ್ಲಿಂದ ಮಂಡ್ಯಕ್ಕೆ ತಗೊಂಡೋಗಿ 4 ಗಂಟೆಗೆ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಲೋಡ್ ಮಾಡಿಸ್ಕೊಂಡು ಮೈಸೂರು ಹೋದ KR ಪೇಟೆಗೆ ಹೋಗಿ ಕೊಟ್ವಿ.
ಅಮ್ಮಬ್ಬ ನಿಧನ ಆದ್ಮೇಲೆ ಈ ರೂಮಲ್ಲಿ ಮಲಗೋದೇ ಇಲ್ವಾ ಯಾರು?
ಮಲಗ್ತೀನಿ, ನಾನು ಇಲ್ಲೇ ಮಲಗ್ತೀನಿ. ಅಮ್ಮವ್ರನ್ನ ನೋಡ್ಕೊಂಡಿರುವಂತ ಗೌರಮ್ಮ ಅಂತಿದ್ದಾರೆ, ಅವ್ರು ಇಲ್ಲೇ ಕೆಳಗಡೆ ಮಲಗ್ತಾರೆ ನನ್ನ ಜೊತೆಲಿ. ನನಗೆ ಅಮ್ಮನ ಜೊತೆಲಿ ಇದ್ದು ಮಲಗಿ ಅಭ್ಯಾಸ ಅಪ್ಪಾಜಿ. ನನಗೆ ಆ ತಾಯಿ ಸ್ಥಾನದಲ್ಲಿ ಪಾಪ ಯಾರಿದಾರೋ ನನಗೆ ಈ ಯಾರು ಕಾಲು ಮುಗಿಯೋಣ ಅಂತಂದಾಗ ಅವ್ರಿಗೆ ಕಾಲು ಮುಗಿದ್ಬಿಡ್ತೀನಿ ನಾನು ಅಮ್ಮನ ನೆನ್ಸ್ಕೊಂಡು.
ಅಲ್ಲಿ ಯಾವತ್ತೂ ಕೂತಿಲ್ಲ?
ಹಾ, ಇಲ್ಲ ಅಪ್ಪಾಜಿ,
ಕೂತಿಲ್ಲ.
ಕೂತಿಲ್ಲ. ಯಾಕೆ ಕೂತ್ಕೊ, ಅಲ್ಲಿ ಅಮ್ಮ ಅಮ್ಮ ಇದ್ದಾರೆ ಅಂತಾನೆ ಭಾವಿಸ್ತಾ ಇದೀವಿ ನಾವು. ಒಂದು ಪೇಪರ್ ಇಡಬಾರ್ದು ಅಂದ್ಬಿಡ್ತೀನಿ ನಾನು.
ಅಲ್ಲಿ ಕೂತ್ಕೊಂಡ್ರೆ ತೊಡೆ ಮೇಲೆ ಕೂತ್ಕೊಂಡಂಗೆ ಆಗ್ಬೋದು ಅಂತ ಅನ್ಸಲ್ವಾ?
ಅನ್ಸುತ್ತೆ, ಬಟ್ ಅಲ್ಲಿ ಕೂತ್ಕೊಳ್ಳೋಕೆ ನೋವಾಗತ್ತೆ. ಎಲ್ಲ ಅವ್ರ ಮಲಗಿರುವಂತ ಕಾಲ್ ಮೇಲೆ ನಾನು ಕೂತ್ಬಿಡ್ತೀನ ಅಂತ ಹಾಗನ್ನಿಸ್ತದೆ ಭಾವನೆ. ಎಲ್ಲಾದ್ರೂ ಅಲ್ಲಿ ಬಟ್ಟೆ ಗಿಟ್ಟೆ ಇಟ್ರೆ ಪಾಪ ಅಲ್ಲಿ ಮಲಗಿರ್ತಾರೆ, ಅವ್ರ ತಲೆ ಮೇಲೆ ಹಾಕ್ತಾ ಇದ್ದೀರಲ್ಲ ಅನ್ನುವಂಥ ಭಾವನೆ ಹೋಗ್ತಾನೆ ಇಲ್ಲ ನಮ್ಮಿಂದ. ಅದು ಹೋಗೋದೂ ಇಲ್ಲ. ಅದು ನಾವು ಮಣ್ಣಿಗೆ ಹೋದಾಗನೇ ಹೋಗೋದು, ಹಾಗೇ ಇರುತ್ತೆ ನಮ್ಮ ಜೊತೆಲಿ. ಅದಕ್ಕೆ ಮನಸ್ಸೇ ನಮ್ಗೆ ಏನಾಗೋಯ್ತು, ಯಾವುದೋ ಒಂದು ಕಮರ್ಷಿಯಲ್ ಥಾಟ್ ಹೋಗ್ಲಿಲ್ಲ ತಲೆನಲ್ಲಿ.
ಸ್ವರ್ಗಲ್ಲಿ ಇಬ್ರಿಗೂ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಆ ಟೈಮಲ್ಲಿ ಮೊದಲನೇ ಸತಿ ಹಾರ್ಟ್ ಅಟ್ಯಾಕ್ ಆದಾಗ ನಿಮಗೆ ಎಷ್ಟು, 40 ವರ್ಷನ? 40 ಎಷ್ಟೇ ವಯಸ್ಸು?
ಎಷ್ಟನೇ ವಯಸ್ಸು, ತಲೆಯನ್ನು ಓಡ್ಲಿಲ್ಲ ರೀ. ಆ MS Ramaiah ಹೋದಾಗ ಕೈಲಿ 20,000 ರೂಪಾಯಿ ಇದೆ, ಎಲ್ಲ ಸೈನು ಅಮ್ಮನೇ ಹಾಕ್ಬೇಕು.
ಏನಪ್ಪ ಮಾಡೋದಂದ್ರೆ 1,10,000 ರೂಪಾಯಿ ಆಗುತ್ತೆ, ಕೈಲಿ 20,000 ರೂಪಾಯಿ ಇದೆ. ಹಾಗೆ ಗೊತ್ತಿಲ್ಲ, ಫುಲ್ಲು ಅಮ್ಮ ಪಾಪ ಅನ್ಕಾನ್ಷಿಯಸ್ ಸ್ಟೇಜಲ್ಲಿದ್ದಾರೆ. ಹೋಗಿ ಬಂದು ಇಲ್ಲೇ ಬಂದು ನೋಡಿದೆ, ಅವ್ರ ಬೀರೋ, ಆ ಬೀರೋ ಅಮ್ಮವ್ರ ಬೀರೋ, ಅದು ಓಪನ್ ಮಾಡಿ ನೋಡಿ ಡ್ರಾಯರ್ ತೆಗೆದು ನೋಡಿದೆ. ಹುಡುಕ್ದ ಡ್ರಾಯರಲ್ಲಿ ಹಸುಗಳ ಹಾಲಿನ ದುಡ್ಡು ಅಂತ ಬರ್ದಿದ್ರು, ಹಸುದು ಒಂದು ಚಿತ್ರ ಬಿಡಿಸಿ. ಓಪನ್ ಮಾಡಿದ್ರೆ 2,10,000 ರೂಪಾಯಿ ಇತ್ತು ಅದ್ರಲ್ಲಿ. ತಗೊಂಡು ಹೋಗಿ ದುಡ್ಡು ಕೊಟ್ಟು ಸ್ಟಂಟಿಂಗ್ ಹಾಕ್ಸಿ ಅಮ್ಮವ್ರಿಗೆ 2 ಸ್ಟಂಟಿಂಗ್ ಹಾಕ್ಸಿದ್ವಿ. ಅದೇ ಅನ್ನಿಸ್ತೆ. ಅಲ್ಲಿಂದ ಜೀವನದಲ್ಲಿ ಎರಡನೇ ಟೆನ್ಷನ್ ನನಗೆ, ಜವಾಬ್ದಾರಿ ಕೊಟ್ಟರು. ಅದೇ ಒಂದೇ ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಯ್ತು. ಯಾಕಂದ್ರೆ ಆಯಾ ಅಷ್ಟೇ ದುಡ್ಡಲ್ಲಿ ನಾವು ಅಷ್ಟು ಜನ ನಮ್ಗೆ ಸಿಕ್ಕಿದವ್ರನ್ನ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಕೊಡ್ಬೇಕಾದ ಸಂಬಳಗಳೆಲ್ಲ ಕೊಟ್ಟು ನಡ್ಸೋದು ಹೇಗಪ್ಪ ಅಂತ ಆಫೀಸ್ ಗೀಫೀಸ್ ಈ ಗಳಿಗೆವರೆಗೂ ಆಫೀಸ್ನ ನಡ್ಸೋ ಶಕ್ತಿ ಅಮ್ಮವ್ರು ಕೊಟ್ಟಿದ್ದೆ ನಮ್ಗೆ. ಪಾಪ ನಮ್ಮ ಮ್ಯಾನೇಜರ್ ಅವರೆಲ್ಲ, ಪ್ರಕಾಶ್ ಅವ್ರವ್ರು ಬದುಕಿರ್ಬೇಕಾಗಿತ್ತು, ತುಂಬ ದೊಡ್ಡ ಸಾಕ್ಷಿಯಾಗಿರೋದು ಅವರು. ಶೇಖರ್ ಅವರಿಲ್ಲ, ಅವರು ತೀರ್ಕೊಂಡ್ರು. ಎಲ್ಲಿ ಪರಿಸ್ಥಿತಿ. ನಾಗರಾಜ್ ಅವರು ಇದ್ದಾರೆ, ನಾನಿದ್ದೀನಿ. ನಮ್ಮ ಜೊತೆಯಲ್ಲಿ ನಾಯಕ ಪಿಕ್ಚರ್ ಪ್ರೊಡ್ಯೂಸರ್ ರಾಜೇಂದ್ರ ಅವರು ಇದ್ದಾರೆ. ನನಗೇನು ಸಂತೋಷ ಅಂದ್ರೆ, ನಾನು ದೇವರಣೆಗಳು ಒಂದು ಮಾತು ಹೇಳ್ತೀನಿ ನಿಮ್ಗೆ, ಬಹುಶಃ ಈ ಒಂಟಿತನ ನಮ್ಮನ್ನು ಹೀಗೆ ಮಾಡ್ಬಿಡ್ತಾ ಒಂದು. ಎರಡನೇದು, ಒಬ್ಬರನ್ನ ಹೇಗೆ ಹೊಲಿಸ್ಕೋಬೇಕು, ಹೇಗೆ ಅವ್ರನ್ನ ಪ್ರೀತಿಸ್ಬೇಕು ಅಂತ ತೋರಿಸ್ಕೊಟ್ರು ಸ್ನೇಹಿತರನ್ನ. ದೊಡ್ಡದಾಗಿ ನಮ್ಗೇನು ಮಾಡೋಕ್ಕಾಗಲ್ಲ, ಕಷ್ಟಕ್ಕೆ ಸ್ವಲ್ಪ ಸ್ಪಂದಿಸಕ್ಕಾಗತ್ತಾ ನೋಡಪ್ಪ ಅಂತೇಳಿ. ಆಮೇಲೆ ಆಗಾಗ ಮಾತಾಡ್ತಾ ಇರ್ಬೇಕು, ಒಳ್ಳೇದ್ ಕೆಟ್ಟದ್ ಮಾತಾಡ್ಬೇಕು. ನಮ್ ತೋಟದಾಗ ಕೆಲಸ ಮಾಡ್ತಾ ಇದ್ರೆ ಅಂತ ತಿಳ್ಕೊಂಬಾರ್ದು, ನಮ್ ಜೊತೆಲಿ ಇರುವಂತವ್ರು ಅಂತಾನೆ ತಿಳ್ಕೊಬೇಕು. ರಾಜೇಂದ್ರ ಅವ್ರು ಬಂದ್ರು ಪಾಪ ಪ್ರೀತಿಯಿಂದ, ತುಂಬಾ ಅವ್ರ ಪರಿಸ್ಥಿತಿ ಸರಿ ಇಲ್ಲ, ಬಟ್ ನಾನು ಅವ್ರನ್ನ ಪರಿಸ್ಥಿತಿ ಸರಿ ಇಲ್ದೇ ಇರೋರ್ ತರ ನಾ ಟ್ರೀಟೇ ಮಾಡಿಲ್ಲ ಅವ್ರಿಗೆ. ತಳೆ ನೀನೇ ಯಜಮಾನ, ನನ್ನ ಪ್ರೊಡ್ಯೂಸರ್ ಅಲ್ವೇನೆ ಮುಡುಕ್ಳೆ ಅಂತಂತ ಹೇಳ್ತೀನಿ ಕ್ಯಾಶ್ ಬ್ಯಾಕು. <laughs> ಏ ಅದಂತಾರೆ, ಏ ನೀವೇನ್ ಹಿಂಗ್ ಮಾಡ್ತೀರಾ, ಯಾರೇನಲ್ಲ ಹಂಗೆ ಅಷ್ಟೇ, ಅದು ಅಷ್ಟೇ ಜೀವನ. ಒಂದು ನಮ್ಗೆ ಲೆಕ್ಕಾಚಾರ, ತಿಳುವಳಿಕೆ, ನಡವಳಿಕೆ, ಆ ಜನರ ಒಂದು ನೋಟಕ್ಕೆ ಅಥವಾ ನಮ್ಮ ಮನಸ್ಸಾಕ್ಷಿಗೆ ಹೇಗಿದೀವಿ ಅನ್ನುವಂಥ ಒಂದು ಎಚ್ಚರಿಕೆ ನಮ್ಗೆ ಲೆಕ್ಕಾಚಾರ ಇದು ಜೀವನದಲ್ಲಿದ್ದಾವಾಗ ನಾವು ಯಾವತ್ತಕ್ಕೂ ಏನಕ್ಕೂ ಹೆದರ್ಬೇಕಾಗಿಲ್ಲ ಅನ್ನುವಂಥದ್ದು ನಮ್ಮ ತಾಯಿಯವರ ಅನಿಸಿಕೆ, ನಮ್ಮ ಅನಿಸಿಕೆ ಅದು. ಆಮೇಲೆ ನಾನು ಒಬ್ಬನೇ ಆಗಿದ್ರಿಂದ ನನ್ನ ಮನಸ್ಸು ಪರಿವರ್ತನೆ ಹೇಗಾಗ್ತಾ ಬಂತು. ಹಾಗಾದ್ರೆ ಯಾರು, ಹಾಗಂದ್ರೆ ಯಾರು, ಯಾರು ಇವರೇ, ಇವರೆಲ್ಲ ಯಾರೋ ಒಬ್ರು. ತತ್ರ ಕೃತಕವಾಗಿ ಬಹಳ ಪರಿಸ್ಥಿತಿ ರೀ. ಶಪ್ಪ, ನಿಜವಾದ ಪ್ರೀತಿಗೂ ತೋರಾಣಿಕೆ ಪ್ರೀತಿಗೆ ಎಷ್ಟ್ರೀ ವ್ಯತ್ಯಾಸ. ನೀವೇ ಆಗ್ಬೋದು, ನಾವೇ ಆಗ್ಬೋದು, ಕಾಲ ತಳ್ಕೊಂಬಂದಿರಿ ಎಲ್ಲ ತಂದೆ ತಾಯಿ ಹುಟ್ಟಿರೋರೇನೆ. ಬಟ್ ಆ ಒಂದು ತಾಯಿ ಇಲ್ಲ ಅಂದ್ರೆ ಜೀವನದಲ್ಲಿ ಹೇಗೆ ನಾವು ಒಂಟಿಯಾಗಿ ಹೋಗ್ಬಿಡ್ತೀವಿ ಅನ್ನೋದು ಎಷ್ಟು ದೊಡ್ಡ ವಿಷಯ ಅಪ್ಪಾಜಿ ಅದು. ತುಂಬಾ ಕಷ್ಟ, ನನಗೆ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ನಾನು ಇಲ್ಲದ್ಮೇಲೆ ನಿನ್ಗೆ ಗೊತ್ತಾಗತ್ತೆ ಕಣೋ ಅಂತಂತ ಹೇಳಿದ್ರು ಅಮ್ಮ.
ಯಾವಾಗ?
ಕೆಲವು ದಿವಸಕ್ಕೆ ಮುಂಚೆ ಅವ್ರು ಚೆನ್ನಾಗಿದ್ದಾಗ್ಲೇನೆ ಎಲ್ಲಿ ಹೋಗ್ತಾ ಇರ್ತೀನಿ, ನನ್ನ ಹತ್ರ ಕೂತ್ಕೊಂಡು ನೀವು ಮಾತಾಡ್ಬೇಕು, ಎಲ್ಲಿ ಹೋಗ್ತೀವಿ, ನನಗೆ ಅವರು ಕೆಲಸ ಕೊಟ್ಟರೆ ಎಲ್ಲಿ ಹೋಗ್ತೀನಿ, ನಾನು ಕೆಲಸ ಮುಗಿಸ್ಕೊಂಡ್ ಬರ್ಬೇಕು. ಅವಾಗ ಗೌರಮ್ಮನವ್ರ ಹತ್ರ ಹೇಳೋರು ಅವ್ರು, ನನ್ನ ಮಗನ್ನ ನೀವುಗಳೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ, ನಮಗೆ ಯಾರೂ ಇಲ್ಲ, ಕಷ್ಟ, ಎಷ್ಟು ಕಷ್ಟ, ಎಷ್ಟೆಲ್ಲ ನೋವು ತಿಂದಿದ್ದೀವಿ, ಎಷ್ಟೋ ಸರಿ ಇಲ್ಲಿರ್ಬೇಕಾ, ಬೇರೆಲ್ಲಾದ್ರೂ ಊರಿಗೆ ಹೊಟ್ಟೋಗ್ಬಿಡ್ಬೇಕಾ, ಏನ್ ತಪ್ಪು ಮಾಡಿದ್ವಿ ನಾವು? ದೇವರೆಲ್ಲ ಬರ್ತಾನೆ, ಸಿನಿಮಾದಲ್ಲಿ ಬರ್ತಾನೆ, ನಿಜ ಜೀವನದಲ್ಲಿ ಎಲ್ರಿ ಬರ್ತಾರೆ ದೇವರು. ನಾವೇ ನಮ್ಗೆ ಹಾರ್ಟ್ ಅಟ್ಯಾಕ್ ಆದಾಗ ಮನುಷ್ಯನಿ ಮೊನ್ನೆ ಆಪರೇಷನ್ ಆದಾಗ ಯಾರ ಜೊತೆಲಿ ಯಾರಿಗೂ ಎಳ್ಳು ಇಲ್ಲ, ಹತ್ತಿದೀನ್ರಿ, ಒಬ್ಬನೇ ಹೊರಟೋದ ಇಲ್ಲ, ಸತ್ರೆ ಸಾಕ್ಬೇಕಾಗಿತ್ತು. ಇವತ್ತು ಅಯ್ಯಮ್ಮ ಪಾಪ 2 ವರ್ಷದಿಂದ ಕ್ಯಾನ್ಸರ್ ಅಂತ ಹೇಳ್ತಾರೆ. ಏನ ಹೋಗಿ ನಾವೇನ್ ಹೇಳ್ಬೇಕು, ಏನ್ ಹೇಳ್ಬೇಕು? ಅವ್ರು ನೊಂದಿದ್ದವ್ರಿಗೆ ಗೊತ್ತು, ಈಗ ನಾವು ನೊಂದಿದ್ ಗೊತ್ತಾಗ್ತಾ ಇದೆ ಅಷ್ಟೇ.
ಯಾರು ಕ್ಯಾನ್ಸರ್?
ಅಯ್ಯ ಮತ್ತೆ ತೀರ್ಕೊಂಡ್ರಲ್ಲಪ್ಪ ಅಪರ್ಣ ಅವರು.
ಅಪ್ಪಣ್ಣ ಅಲ್ಲ, ಈಗ ಮನೇಲಿ ಯಾರು ಕ್ಯಾನ್ಸರ್ ಇದೆ?
ಇಲ್ಲ ಇಲ್ಲಿ ಬಂಗಾರಮ್ಮ ಅಂತ ಅಮ್ಮನ ಜೊತೆಲಿ ಅವರು ತೀರ್ಕೊಂಡ್ಬಿಟ್ರು, ನನ್ನ ಜೊತೆಲ್ಲ ಇದ್ರೆ ಅವ್ರು ತೀರ್ಕೊಂಡ್ಬಿಟ್ರು.
ಬಂಗಾರಮ್ಮ ಅಮ್ಮನ ಜೊತೆಲಿ 3 ದಿವಸ ಬಿದ್ದು
ಆ ತೋಟ ಪಾಪ, ಆ ತೋಟ ನೋಡ್ಕೊಳ್ಳೋರು ಪಾಪ,
ಇವರೆಲ್ಲ ಹಾಸ್ಪಿಟ್ಲಲ್ಲೆಲ್ಲ ಚೆಕ್ ಮಾಡಿಸಿ ಸುಮಾರು ತಿಂಗಳು.
ಅಂತಿಮ ಸಂಸ್ಕಾರ ಮಾಡಿ ಪಾಪ. 2 ಹೆಣ್ಣು ಮೊಮ್ಮಕ್ಕಳು ಅಮ್ಮನ್ಗೆ 5 ಲಕ್ಷ ರೂಪಾಯಿ ಕಳ್ಸ್ಕೊಟ್ಟೆ. ಅಕೌಂಟ್ ಓಪನ್ ಮಾಡಪ್ಪ ಮಕ್ಳ ಹೆಸರಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಮನೆನೂ ಕಟ್ಸ್ಕೊಟ್ಟೆ ಅಮ್ಮನ್ಗೆ. ತೋಟದಲ್ಲೇ ಇರ್ಲಿ ಅಮ್ಮನ ಜೊತೆಲಿ ಅಂತ ಹೇಳ್ಬಿಟ್ಟು ಸಂತೋಷ ಪಟ್ಲು. ನನಗೊಂದು ಮನೆ ಕಟ್ಸ್ಕೊಟ್ರು. ಬಾಳಕ್ಕಾಗ್ಲಿಲ್ಲ. ಕಷ್ಟ, ಎಷ್ಟು ಕಷ್ಟ ಆಗುತ್ತೆ ಅಷ್ಟು ನೋವಾಗುತ್ತೆ ರೀ. ಒಂಟಿತನ ಅಷ್ಟು ನೋವು ಕೊಟ್ಬಿಡತ್ತೆ ಅಪ್ಪಾಜಿ, ಭಾರಿ ಕಷ್ಟ ಅದು. ಸುಮ್ಮನೆ ಹಂಗಿದೀವಿ ನಾವು ನೋಡಕ್ಕಷ್ಟೇ. ಏನು ಒಳಗಡೆ ಏನ್ ನನಗೊಂದು ಅಷ್ಟು ಬಾಡಿ ಬಂದ್ಬಿಟ್ರೆ ಮಾತ್ರ ಏನು, ಕೊಯ್ದ್ರೆ ಅದೇ ರಕ್ತ ಅದೇ ನರನೇ, ಮನುಷ್ಯನೇ. ಕಲ್ಲಾಗಿರಕ್ಕಾಯ್ತದ ಮನುಷ್ಯ? ಎಲ್ಲ ಇದ್ದು ಇಲ್ದಿದ್ದಂಗೆ ಇರೋದೇ ಒಳ್ಳೇದು ಅಪ್ಪಾಜಿ. ಒಬ್ಬ ವ್ಯಕ್ತಿನ 10 ನಿಮಿಷಕ್ಕೆ ನಾವು ತೋರಿಸ್ಬಿಡ್ತೀವಿ, ಹೀಗೆ ಮಾಡ್ಬಾರ್ದಾಗಿತ್ತಲ್ಲ, ಹಾಗಿರ್ಬೋದಾಗಿತ್ತ. ಅವ್ರ ಪರಿಸ್ಥಿತಿಗಳು ಏನು, ಅವ್ರ ಸಂದರ್ಭಗಳೇನು, ಯಾರಿಗೇನು ಪರಿಸ್ಥಿತಿ ಬರುತ್ತೆ ಯಾರಿಗ್ ಗೊತ್ತು. ನಾವು ಅರ್ಥ ಮಾಡ್ಕೊಂಡು ನಮಗ್ ಬಂದಾಗ ಮಾತ್ರ ಇನ್ನೊಬ್ರ ಪರಿಸ್ಥಿತಿ ಅರ್ಥ ಆಗುತ್ತೆ. ಅದಕ್ಕೆ ಅಮ್ಮ ಒಂದೇ ಒಂದು ಮಾತು, ಅದಕ್ಕೆ ಅಮ್ಮ ಯಾವಾಗ್ಲೂ ಹೇಳೋರು, ಇಲ್ಲಿ ಯಾರ ಹುಳುಕನ್ನ ನಾವು ಹುಡುಕ್ಬಾರ್ದು ಕಣಪ್ಪ, ಹುಳುಕಲ್ಲ ಇದು ಜೀವನ. ಜೀವನಕ್ಕೆ ಒಂದೇ ಒಂದು ಗೊತ್ತು, ತಪ್ಪು ಮಾಡೋನ್ಗೂ ಹೊಟ್ಟೆ ಹಸಿಯುತ್ತೆ, ತಪ್ಪು ಮಾಡದಿರೋನ್ಗೂ ಹೊಟ್ಟೆ ಹಸಿಯುತ್ತೆ. ಅವನು ಊಟ ಮಾಡ್ಬೇಕು, ಇವನು ಊಟ ಮಾಡ್ಬೇಕು. ಇವನು ನ್ಯಾಯವಾಗಿ ಊಟ ಮಾಡ್ತಾನೆ, ಒಂದ್ ಸ್ವಲ್ಪ ಮೋಸ ಮಾಡಿ ಊಟ ಮಾಡ್ತಾನೆ ಅಷ್ಟೇನೆ. ಬಟ್ ಮಾಡ್ತಾ ಇರೋದು ಈ ಹೊಟ್ಟೆ ಪಾಡಿಗೋಸ್ಕರನೇ. ಇಷ್ಟು ಮಾತ್ರ ಮನುಷ್ಯ ನೀನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗು, ತೃಪ್ತಿ ಇರಬೇಕು ಜೀವನದಲ್ಲಿ ಅಂದ್ರೆ. ಪಾಪ ಅದು ಎಲ್ಲಾನು ಒಂದೊಂದು ಹೆಜ್ಜೆನೂ ಅಮ್ಮ ಹೇಳ್ಕೊಟ್ರ ಪಾಠ ದೇವರಣೆಗಳು ನೋಡಿ. ಎಲ್ಲಿ ನಾವು ದುಡುಕಿ ಏನು ಅಂತ ಇನ್ನೊಂದು ಇನ್ನೊಂದು ಈ ದುಡುಕ್ನಲ್ಲಿ ಆಗುವಂಥ ಪರಿಸ್ಥಿತಿಗಳೆಲ್ಲ ನೀವೆಲ್ಲ ಇವಾಗ ಕಂಡ್ಕೊಂಡ್ ಬಂದಿರ್ತೀರ.
ಈಗ ದುಡುಕದೇ ಇರೋದ್ರಿಂದ ಏನೂ ಆಗಿಲ್ಲ. ಸ್ವಲ್ಪ ನೋವಾಗುತ್ತೆ ಹೃದಯಕ್ಕೆ. ಯಾಕಂದ್ರೆ ಈ ಇದೇನು ಹೇಳ್ತೀರ, ಈ ಪಂಚಭೂತಗಳು ಮನುಷ್ಯನಿಗೆ ಅದು ಈ ಕಾಮ, ಕ್ರೋಧ, ಲೋಭ, ಮದ, ಮಾತ್ಸರ್ಯ ಎಲ್ಲ ತುಂಬಿರುವಂತ ಈ ದೇಹ ಸುಮ್ಮನೆ ಕೂತ್ಕೊಳ್ಳಲ್ಲ. ಅದು ಏನಾದ್ರೂ ಒಂದು ಇದು ಮಾಡಿ, ಏನಾದ್ರೂ ಒಂದು ಮಾಡಿ, ಏನೋ ಒಂದು ಸುನಾಮಿ ಎಬ್ಬಿಸ್ತಾನೆ ಇರುತ್ತೆ, ಭೂಕಂಪ ಎಬ್ಬಿಸ್ಬಿಡುತ್ತೆ. ಅದನ್ನ ಬಹುಶಃ ಸ್ಥಿಮಿತದಲ್ಲಿ ಅದನ್ನ ಕಡಿವಾಣ ಹಾಕಿ ಬಿಗಿಯಾಗಿ ಇಟ್ಕೊಂಡು ಏನಾದ್ರೂ ಒಂದೆರಡು ಮಾತನ್ನ ನಾವು ತಾಳ್ಮೆಯಿಂದ ನಾವು ಕೈಯಾಡಿದ್ರೆ ಬಹುಶಃ ಜೀವನ ಒಂದಳತೆಗೆ ನಾವು ಕಣ್ಮುಚ್ಚೋವರೆಗೂ ನೆಮ್ಮದಿಯಾಗಿರ್ಬೋದು ಅಂತ ಅನ್ನಿಸ್ತದೆ. ಅಷ್ಟು ಬಿಟ್ರೆ ನನಗೇನು ಹೇಳಕ್ ದೊಡ್ಡದಾಗಿ ಗೊತ್ತಾಗ್ತಾ ಇಲ್ಲ. ನನ್ನ ಮಾತುಗಳಿಂದಲೋ ಏನೋ ನನ್ನ ಒಂದು ಇದು ತೋರ್ಸ್ಕೊಬೇಕು ಅಂತ ಖಂಡಿತ ನಾನು ಈ ಸಂದರ್ಶನ ಕೊಟ್ಟಿಲ್ಲ. ನೀವು ಮಾತಾಡಿದಾಗ, ಈ ಸ್ಥಾನದಲ್ಲಿ ನಿಂತಾಗ, ಅಮ್ಮನ ಮಂಚ ನೋಡಿದಾಗ ಎಲ್ಲ ನನಗೊಂದ್ಸರಿ ಮರುಕಳಿಸ್ಬಿಡ್ತು. ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ಯಾರಿಗೋ ನೋವು ಕೊಡಬೇಕು, ನಾನು ಭಾರಿ, ನಾನು ಈ ಥರ ನಾನು ಆ ಥರ ಅಂತ ಅನ್ಕೊಳಕ್ಕೋ ಇನ್ನೊಂದಕ್ಕೋ ನಾನು ಖಂಡಿತ ನಾನು ಆ ಥರ ವ್ಯಕ್ತಿನೂ ಅಲ್ಲ. ನಮ್ಮಮ್ಮ ಏನು ಹೇಳಿದ್ರು ಅಟ್ಲೀಸ್ಟ್ ಅದರಲ್ಲೊಂದು ಮುಕ್ಕಾಲು ಭಾಗ ಆದರೂ ಜೀವನ ಮಾಡ್ಬಿಟ್ಟು ಹೋಗ್ಬೋದು ಅಂತಂತ ನಾನು ಅನ್ಕೊಂಡಿದ್ದೀನಿ ಅಷ್ಟೇ ಅನ್ಕೊಂಡಿರೋದು. ಇನ್ನೇನಿಲ್ಲ.
ಫ್ಯಾಮಿಲಿ
ಮೆಡ್ರಾಸಲ್ಲಿದ್ದಾರೆ, ಮಗ ಇದ್ದಾನೆ, ಎಲ್ಲ ಅವ್ರನ್ನ ನೋಡ್ಕೊಬೇಕು. ಆ ಹುಡುಗ ಅವ್ನ ಕೆಲ್ಸಕ್ಕೆ ಹೋಗ್ತಾನೆ, ಬರ್ತಾರೆ.
ಅಲ್ಲ, ಅವ್ರು ಇಲ್ಲಿ ಬರಲ್ಲ,
ಬಂದು ಮೊನ್ನೆ ಬಂದಿದ್ನಲ್ಲ, ಒಂದು ವಾರದಲ್ಲಿ ಬಂದು ಪಾಪ ನೋಡ್ಕೊಂಡು ಮಾತಾಡ್ಕೊಂಡು ಹೋದ.
ಅವ್ರು ಇಲ್ಲೇ ಮಲಗದ.
ಹಾ, ಅವ್ರಿಲ್ಲಿ ಮಲ್ಗ್ತಾರೆ ಈಗ ಇಲ್ಲ ಪಾಪ ಅವ್ರಿಗೆ ಅಲ್ಲೇ ಮೆಡ್ರಾಸಲ್ಲೇ ಜಾಸ್ತಿ ಇದಾವೆ, ಅಲ್ಲೇನೆ ಅವ್ರು ಓದಿಸಿ ಅವ್ರನ್ನ ಅಲ್ಲೇನೆ ಇದು ಮಾಡಿ ಒಂದೊಂದಕ್ಕೂ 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 ಎಲ್ಲ ಉತ್ತರ ಹೇಳ್ಕೊಂಡು ಹೋಗಿ ಕೂತ್ಕೊಳ್ಳೋದು ಚೆನ್ನಾಗಿ ಓದ್ ಚೆನ್ನಾಗಾಗ್ಲಿ ಬಿಟ್ಬಿಡ್ವಿ ನಾವು.